ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಗಂಡ ಹೆಂಡತಿ ಜಗಳ ಸರಳ ಪರಿಹಾರ, ಬೆಳ್ಳುಳ್ಳಿ ಅರಿಶಿಣದಿಂದ ಪರಿಹಾರ ಪ್ರಯೋಗ. ವೀಕ್ಷಕರೇ, ಮನೆಯಲ್ಲಿ ನಿಮ್ಮ ಗಂಡ ಅಥವಾ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ಲ ವೀಕ್ಷಕರೇ. ಅಂದರೆ ಗಂಡ ದಿನ ಬಂದು ಕುಡಿಯೋದು, ಹೊಡೆಯೋದು, ಜಗಳ ಕಿರಿಕಿರಿ ಆಗ್ತಾರೆ. ಅಂದರೆ ಹೆಂಡತಿ ಬೇರೆಯವ್ರ ಮಾತು ಕೇಳಿ ನಿಮ್ಮ ಬಿಟ್ಟು ಹೋಗ್ತಾರೆ, ದೂರ ಹೋಗ್ತಾರೆ ನಿಮ್ಮಿಂದ. ವೀಕ್ಷಕರೇ, ಗಂಡ ಹೆಂಡತಿ ಜಗಳ ಇದ್ದರೆ ನಿಮಗೆ ಕೇವಲ 3 ದಿವಸದಲ್ಲಿ ಪರಿಹಾರ ಆಗುತ್ತೆ ವೀಕ್ಷಕರೇ. ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿದರೆ ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾನೆ, ನಿಮ್ಮ ಹೆಂಡತಿ ಕೂಡ ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಬಿಳಿ ಹಾಳೆ ತಗೊಳ್ಳಿ. ಆ ಬಿಳಿ ಹಾಳೆ ಮೇಲೆ ನೀವು ಅರಿಶಿಣದ ಪುಡಿ ಮತ್ತು 2 ಬೆಳ್ಳುಳ್ಳಿ ಮತ್ತು ಒಂದು ಇದು ತಗೊಳ್ಳಿ, ಸೂಜಿ ತಗೊಳ್ಳಿ, ಸೂಜಿ, ಹೌದಾ? ಈ 3 ಈ 4 ವಸ್ತು ಅಂದ್ಬಿಟ್ಟು ಈ ಒಂದು ಸರಳವಾದ ಗಂಡ ಹೆಂಡತಿ ವಶೀಕರಣ ಮಾಡ್ಕೋಬೋದು. ಸಾಯೋ ತನಕ ನೀವು ಮಾತು ಕೇಳ್ತಾರೆ. ಏನಪ್ಪ ಅಂದರೆ ವೀಕ್ಷಕರೇ, ಆ ಒಂದು ಬೆಳ್ಳುಳ್ಳಿ ಮೇಲೆ ನಿಮ್ಮ ಹೆಸರು ಮತ್ತು ಅವ್ರ ಹೆಸರು ಬರೀಬೇಕು. ಅಂದರೆ ಶಾರ್ಟ್ ಆ್ಯಂಡ್ ಸ್ವೀಟ್, ಅಂದರೆ ತುಂಬ ಉದ್ದ ಹೆಸರು ಆಗಿದೆಯಪ್ಪ, ಉದ್ದ ಅಕ್ಷರ ಕೂಡ್ತಾ ಇಲ್ಲ ಅಂದರೆ ಅವ್ರ ಹೆಸರು ಏನಿದೆಯಪ್ಪ, ರಾಜು ಎಕ್ಸಾಂಪಲ್ ಆರ್, ಮತ್ತು ರಾಗಿಣಿ ಎಕ್ಸಾಂಪಲ್ ಆರ್, ಆ ರೀತಿಯನ್ನು ಬರೀಬೇಕು. ಬರೆದುಬಿಟ್ಟು ನೀವು ಅದರ ಒಳಗಡೆ ನೀವು ಅದನ್ನು ಸೂಜಿಯನ್ನು ಚುಚ್ಚಬೇಕು. ನೀವು ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ ಸೂಜಿಯನ್ನು ಚುಚ್ಚಿದ ಮೇಲೆ ನೀವು ಅದನ್ನು ಎಲ್ಲಪ್ಪ ಇಡಬೇಕಂದ್ರೆ ವೀಕ್ಷಕರೇ, ನಿಮ್ಮ ಮನೆ ದೇವರ ಮುಂದೆ ಇಡಬೇಕು. ಇಟ್ಟುಬಿಟ್ಟು ನೀವು ಕಣ್ಣು ಮುಚ್ಚಿ ಕೈಯನ್ನು ಜೋಡಿಸ್ಬಿಟ್ಟು ನೀವು 21 ಬಾರಿ ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ. ಆ ಒಂದು ಸ್ತ್ರೀ ಅಂದರೆ ಆ ಒಂದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು ವೀಕ್ಷಕರೇ, ಸಾಯೋ ತನಕ ನಿಮ್ಮ ಮಾತು ಕೇಳ್ತಾರೆ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಮಹಾಸಿದ್ಧಿ ಯೋಗ ವಶಂ, ಓಂ ಮಹಾ ಅಷ್ಟಗಂಗಾತ್ರಿ ವಶಂ, ಓಂ ಗಾಯತ್ರಿ ನಮಂ ಪಟ್ ಸ್ವಹ. ಈ ಮಂತ್ರ ನೀವು 21 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಗಂಡ ನಿಮ್ಮ ಹೆಂಡತಿ ಸಾಯೋ ತನಕ ನಿಮ್ಮ ವಶ ಆಗ್ತದೆ. ಹೇಗಪ್ಪ ಅಂದರೆ ವೀಕ್ಷಕರೇ, ನೀವಾಗ ನೀವೆಲ್ಲ ಹೊರಗೆ ಬಂದು ನಿಮ್ಮ ಕಾಲಿಗೆ ಬೀಳ್ತಾರೆ. ನೀವು ಮಾಡಿದ ಕೆಲಸ ಇಲ್ಲ ಅನ್ನೋರು ಆ ರೀತಿ ವೀಕ್ಷಕರೇ ಸರಳವಾದ ತಂತ್ರ ನೀವು ಮಾಡಿ, ನಿಮಗೂ ಈ ಥರ ಸಮಸ್ಯೆ ಆಗ್ತಿರ್ಬೋದು ಪ್ರತಿಯೊಂದು ಕುಟುಂಬದಲ್ಲಿ, ಹೌದಾ ವೀಕ್ಷಕರೇ? ಇದು ಕೆಲಸ ಯಾವಾಗ ಮಾಡಬೇಕಂತ ಹೇಳಿದರೆ, ಇದು ಕೆಲಸ ಮಂಗಳವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ರಾತ್ರಿ 10 ಗಂಟೆ ಇಲ್ಲ 10:30 ಮೇಲೆ ಮಾಡಿ, ತುಂಬ ಒಳ್ಳೆಯದು. ಹಾಗೆ ಈ ಕೆಲಸ ಮಾಡುವಾಗ ನೀವು ನಿಮ್ಮ ಹೆಂಡತಿಗೆ ಗೊತ್ತಾಗಬಾರ್ದು, ಮನೆಯಲ್ಲಿ ಯಾರೂ ಇರಬಾರ್ದು ಕೆಲಸ ಮಾಡುವಾಗ. ಇಷ್ಟೇ ವೀಕ್ಷಕರೇ. ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.